ಇವತ್ತು ನಾನು ಅವತ್ತು ಬರಲಿಕ್ಕಾಗಲಿಲ್ಲ, ಅಧಿವೇಶನ ನಡೆದಲ್ಲಿ ಭಾಳಷ್ಟು ಗಲಾಟೆ ಇದ್ದು ಎಲ್ಲ ಆದ ನಂತರ ನನಗೆ ಫ್ಲೈಟ್ ತಪ್ಪಿತು. ಅದಕ್ಕೆ ಇವತ್ತು ಹುಬ್ಬಳ್ಳಿಯಿಂದ ನೇರವಾಗಿ ಇಲ್ಲಿ ಬಂದೀನಿ. SM Krishna ಅವರಿಗೆ ನನಗೆ ಭಾಳ ಆತ್ಮೀಯವಾದಂತಿದ್ದರು. ನನ್ನ ಮೇಲೆ ಅವ್ರು ಎಷ್ಟು ಪ್ರೀತಿ ಇದ್ರಂದ್ರೆ ಎಂದೂ ಅವರು ಹೊರಟಿಂದಿದ್ರು ನನಗೆ. ಬಸವರಾಜ್ ಬಸವರಾಜ್ ಏ ಬಸವರಾಜ್ ಬಾರಪ್ಪ ಇಲ್ಲಿ, ಅಷ್ಟೊಂದು ಪ್ರೀತಿ ಸರ್. ಮತ್ತು ಅವರಿಂದ ನಾವು ಭಾಳಷ್ಟು ಮಾರ್ಗದರ್ಶನ ಪಡೆದಿದ್ವಿ. ಅವರೊಬ್ಬ ಶ್ರೇಷ್ಠವಾದಂಥ ಸಭಾಧ್ಯಕ್ಷರಾಗಿದ್ದರು, ಮುಖ್ಯಮಂತ್ರಿಗಳಾಗಿದ್ದರು. ಮತ್ತು ಅವರಂಥ ಡಿಸಿಪ್ಲಿನ್ ಮನುಷ್ಯರನ್ನ ನೋಡಲಿಲ್ಲ. ಹೆಗಡೆ ಅವ್ರನ್ನ ಅವ್ರನ್ನ ಕಂಪೇರ್ ಮಾಡ್ತಿದ್ದೆ. ಕಂಪೇರ್ ಮಾಡುವಾಗ ಮತ್ತು ಇವ್ರ ಕಡೆನೇ ನಂದು ಒಲವು ಜಾಸ್ತಿ ಆಗ್ತಿತ್ತು. ಅಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ನಮ್ಮ ನಾಡಿನ ಅಗಳನ ಕೇವಲ ಕರ್ನಾಟಕಲ್ಲ, ಇಡೀ ರಾಷ್ಟ್ರಕ್ಕಲ್ಲ, ಇಡೀ ದೇಶಕ್ಕಲ್ಲ, ಜಗತ್ತಿಗೆ ಅವ ಮಾದರಿ ಅಂತ. ಯಾಕಂದ್ರೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕನೇ ಇಸ್ವಿ ನಾವು ಎಸ್ ಎಲ್ ಸಿ ಓದ್ತಿದ್ದೆವು. ಆವಾಗ ಇವ್ರು ಜಾನ್ ಎಫ್ ಕೆನಡಿ ಕ್ಯಾನ್ವಾಸ್ಗೆ ಹೋಗಿದ್ರು. ಅವರು ಕ್ಯಾನ್ವಾಸಕ್ಕೆ ಹೋಗಿ ಬಂದಾಗ ನಾವು ಓದಿದ್ವಿ, ನಾವು ನಾವು ಓದಿದ್ದೆವು. ಆವಾಗ ನಾನು ಇವ್ರಿಗೆ ಬಂದು ಜೋಕ್ ಮಾಡಿದೆ. ನಾವು ಜೋಕ್ ನೀವೆಲ್ಲ ಎಷ್ಟು ಇರುತ್ತೆ ಹೇಳ್ತನು, ಏನು ಸರ್ ಜಾನ್ ಎಫ್ ಕೆನಡಿ ಏ ಬಂದ್ ಮಾಡೋಣ, ನಾವು ಜಾನ್ ಎಫ್ ಕೆನಡಿ ಕ್ಯಾನ್ವಾಸ್ ಮಾಡಕ್ಕೆ ಹೋಗಿದ್ರಿ, ಕ್ಯಾನಪ್ ಕ್ಯಾನ್ವಾಸ್ ಮಾಡಕ್ಕೆ ಹೋಗಿದ್ರಿ ಸರ್, ಕನ್ನಡದಾಗ ಭಾಷಣ ಮಾಡಿದ್ರಿ ಏನ್ರಿ ಅಲ್ಲಿ ಅಂದೆ ನಾನು. ಹಿಂಗೆ ಕೈವಸ್ತ್ರ ಮುಚ್ಕೊಂಡು ನಕ್ಕದ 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 ವೆರಿ ಗುಡ್ ವೆರಿ ಗುಡ್ ಅಂದರು. ಮತ್ತು ಭಾಳ ಡಿಸಿಪ್ಲಿನ್. ಅಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಕೇವಲ ಕರ್ನಾಟಕಕ್ಕೆ ಇಂಡಿಯಾಕ್ಕೆ ಸೀಮಿತ ಅಲ್ಲ, ಹೊರದೇಶದಲ್ಲಿ ಸಹಿತ ಅವರು ಭಾಳ ಪ್ರಸಿದ್ಧವಾಗಿದ್ದರು. ಅಂಥವ್ರು ಮತ್ತು ವಯಸ್ಸಿಂದ ವಯೋ ಇದರಿಂದ ಸಹಜವಾಗಿ ಅದ್ದ ಅವ್ರನ್ನೆಲ್ಲ ಕಡೆ ಏನು ನಂದು ಇಷ್ಟ ಬಂದು ಈಗಿನ ಇರುವಂಥ ಶಾಸಕರು, ಈಗಿನಂಥ ಸಚಿವರು, ಈಗಿನಂಥ ರಾಜಕಾರಣಿಗಳು SM Krishna ಅವರ ನಡವಳಿಕೆಯನ್ನು, ಅವ್ರ ಜೀವನವನ್ನು ನಮ್ಮಲ್ಲಿ ಅಳವಡಿಸ್ಕೊಂಡ್ರೆ ಅದಕ್ಕಿಂತ ಶ್ರೇಷ್ಠವಾದಂಥ ಕೆಲಸ ನಾವು ಯಾವುದು ಮಾಡ್ದಂಗಲ್ಲ ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ.
ಅಲ್ಲ, ಇವತ್ತಿನ ರಾಜಕೀಯಕ್ಕೆ SM Krishna ಅವರ ನಡೆ ನುಡಿ ಮತ್ತೆ ಅವರು ನಡೆಸ್ಕೊಳ್ತಕ್ಕಂಥ ರೀತಿ ಯಾವ ರೀತಿ?
ಇವತ್ತು ನಾವು ನೆನೆಸ್ಕೋಬೇಕಲ್ಲ, ಅವ್ರು ಏನು ನಡೆದಾರ ಅದನ್ನು ಬರೀ ಬಾಯಿ ಮಾತಲ್ಲ, ನಮ್ಮ ಪದ್ಧತಿಯಲ್ಲಿ ತರಬೇಕು. ಅದನ್ನೇ ಇವತ್ತೇನಾದ್ರು ಅವರ SM Krishna ಅವರು ನಮ್ಮ ದೇಶ, ರಾಷ್ಟ್ರ, ರಾಜ್ಯ ಇವು ಎಲ್ಲಲ್ಲಿ ಅತ್ಯಂತ ಮಾದರಿಯಾದಂಥ ಒಬ್ಬ ವ್ಯಕ್ತಿ ಆದ್ರಿಂದ ಕನಿಷ್ಠ ಅವ್ರನ್ನ ಸ್ವಲ್ಪ ಆದರೂ ಅವ್ರನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದೇ ನಮ್ಮ ಜೀವನದಲ್ಲಿ ಸಾರ್ಥಕ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ.